ಪ್ರಶ್ನೆ ಮಾಡ್ತೀನಿ, ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ? ಇಲ್ಲೇ ನಿಮ್ಮ ಕಡತದಲ್ಲೇ ಇದೆಯಲ್ಲ, ಇದು ನೀವು ಮಾಡಿರೋ ರಿಲೀಸ್ ಇದು, ನಂದಲ್ಲ ಇದು.
ಅಲ್ಲ, ಬಟ್ ಅವ್ರ ಅಲಿಗೇಷನ್ ಇರೋದು ಯಡಿಯೂರಪ್ಪನವ್ರು ಮಾಡಿಕೊಟ್ರು kumaraswamyಗೆ ಅನುಕೂಲ ಆಗಲಿ ಅಂತ.
ಹ್ಞೂ ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು, ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ. ಯಡಿಯೂರಪ್ಪನವ್ರು ನನಗೂ ನನಗೋಸ್ಕರ ಮಾಡ್ಕೊಡೋಕ್ಕೆ ಸಾಧ್ಯವಾ? ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ, ಅಯ್ಯೋ ನನ್ನ ಉಳಿಸಿ ಅಂತ ಹೇಳಿ ಇಂದು ಇನ್ ಇದುವರೆಗೂ ಯಾರ ಹತ್ರನೂ ಕೈ ಕಟ್ಟಿ ಹಾಕಿ ನಿಂತಿಲ್ಲ ನಾನು. ನಾನು ನೂರು ಬಾರಿ ಹೇಳಿದ್ದೇನೆ, ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಐದು ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು. ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು, ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಅಂತೂ ಸ್ವಪಕ್ಷೀಯ
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ
ಅವರು ಅವ್ರು ಕೇಳಿ ಅವ್ರು ಹೇಳ್ತಾ ಇದಾರಲ್ಲ
ಯಾವುದು
ಆ ಜಾಗ ಜಾಗ ಏನ್ ಹೇಳ್ತಾರೆ, ಒಂದ್ ಎಕರೆ ಹತ್ತು ಗುಂಟೆ ಏನ್ ಹೇಳ್ತಾ
ಜಮೀನು ಒಂದೂವರೆ ಎಕರೆ ಪ್ರಾಪರ್ಟಿ ಡಿನೋಟಿಫಿಕೇಶನ್ ಆಗಿದೆಯಾ?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ
ಇರೋದು
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಆಗಿದೆ. ಒಂದು ನಿಮಿಷ ಬ್ರದರ್,
ಅದ್ರ ಅದ್ರಲ್ಲಿ ನಿಮ್ಮ ಪಾತ್ರ ಏನಿಲ್ಲ ಅಂತ ನೀವು
ನಿಮ್ಮ ಮಿಸ್ಸಸ್ ಅವರ
ನನ್ನ ಪಾತ್ರ
ಹೇಳ್ತಾ ಇರೋದು.
ಅಲ್ಲ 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 ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್ ಅದು?
ನಂದೇನಿದೆ? ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ ಹ್ಞೂ
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ ಹದಿನಾಲ್ಕು ಸೆಕೆಂಡ್ ಅವರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ ಡಿನೋಟಿಫಿಕೇಶನ್ ಆಗಿದೆ, ನಿಮ್ಮ ಅತ್ತೆಯವ್ರು ತಗೊಂಡಿರೋ ಸತ್ಯ, ಬಟ್ ಕಾನೂನು ಕಾನೂನಾತ್ಮಕ
ಡಿನೋಟಿಫಿಕೇಶನ್ ಅಲ್ಲಿ ಕಾ ನಿನ್ನೆ ಅವರು ರೆಕಾರ್ಡ್ನೇ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದಕ್ಕೆ ಅಲ್ಲಿಗೆ ನೀವು ಕಾನೂನಾತ್ಮಕ.
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಹ್ಞೂ ಓಕೆ.
ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ ಅವರು. ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ kumaraswamy ಅಂತನಾ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ kumaraswamy ಎಲ್ಲಿ ಹಿಡಿಬೇಕು, ಇವನ್ನ ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕೆಂದರೆ ಆರೋಪ ಮಾಡಿರುವ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡು ಅವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋದೋ ಹುಡ್ಕ್ಬೇಕೋ ಬೇಡವೋ?
ಯಾಕೆಂದರೆ
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಲ್ಲ, ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನಾನೊಂದು ಎ ಪಾರ್ಟಿ ಅದಂತೂ ಎ ಟು ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು. ಇದರಲ್ಲಿ ನಾನು ನನ್ನ ಜೀವನದಲ್ಲಿ ಎಂದೂ ಸಹ ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸವ್ರೆ, ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸವ್ರು. ಅದು ಅದೆಂಥದ್ದು ಸಾಯಿ ವೆಂಕಟೇಶ್ವರ ಸಾಯಿ ವೆಂಕಟೇಶ್ವರ ಅಂತಾರಲ್ಲ, ಇವ್ರು ಮಾಡಿದ ಕೇಸಲ್ಲ ಅದು, ಯಡಿಯೂರಪ್ಪನ ಕಾಲದಲ್ಲೇ ಆಗಿರೋ ಕೇಸ್ ಅದು.
ಈ ಕೇಸು ತನಿಖೆ ಮುಗ್ದಿದೆ ಅಲ್ಲಿಗೆ,
ಈ ಕೇಸ್ ತನಿಖೆ ಆಗೋಗಿ ಎಷ್ಟೋ ವರ್ಷ ಆಗಿದೆ, ಹಿಡ್ಕೊಂಡು
ಸರ್
ಎಷ್ಟೋ ವರ್ಷ ಆಗಿದೆ.
ಕೂತವ್ರೆ.
ಸರ್ ಇದು ಇರಪ್ಪ ಸರ್, ಈಗ ಸರ್
ಸರ್, ಅಂದ್ರೆ ಅವರು ನೋಟಿಫಿಕೇಶನ್ ಆಗಿರೋ ಜಾಗನ ನೋಟಿಫಿಕೇಶನ್ ಮಾಡ್ತಾರೆ,
ಒಂದು ನಿಮಿಷ, ನೋಟಿಫಿಕೇಶನ್ ಆಗಿರೋ ಜಾಗಗಳನ್ನು ಖರೀದಿ ಮಾಡಬಾರ್ದು ಅಂತ ಇದೆಯಾ?
ಸರ್ ಈಗ ತನಿಖೆ
ಸಂಪೂರ್ಣವಾಗಿ ಅದು ಎಲ್ಲ ಕೂಡ ಡೆವಲಪ್ ಆಗಿದೆ. ಅದಾದ ನಂತರದಲ್ಲಿ ಅಲ್ಲ
ಎಲ್ಲಿ ಒಂದು ಕೆಲಸ ಮಾಡಿ ಹೋಗ ನೋಡಿ, ಅದು ಎಲ್ಲಿದೆ ಡೆವಲಪ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ? ಈ ಪ್ರಾಪರ್ಟಿ ಡೆವಲಪ್ ಆಗಿದ್ದರೆ ಎಸ್, ನಾನು ಯಾತಿಗೆ ಬೇಕಾದ್ರೂ ಅದನ್ನು ನಂದಿಲ್ಲೇನು ತಪ್ಪಿಲ್ಲ, ನಾನು ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಇದಕ್ಕೆ ನನ್ನ ಸಂಬಂಧ ಇಲ್ಲ, ಅವರು ಅವ್ರು ಅವ್ರು ವೃತ್ತಿ ಮಾಡೋರು ಅವ್ರೇನೋ ಮಾಡ್ಕೊತಾರೆ, ನನಗೇನು ಸಂಬಂಧ ಅಂತ ಹೇಳ್ಬೋದು.
ಸರ್ ಈಗ.
ಇಲ್ಲಿ ಪ್ರಶ್ನೆ ಆ ಪ್ರಾಪರ್ಟಿ ಬಗ್ಗೆ ನನ್ನ ಮುಂದೆ ಫೈಲ್ ಬಂದಾಗ ಏನು ಹೇಳಿದ್ದೀನಿ ನಾನು? ಕ್ಲಿಯರ್ ಮಾಡಿ ಕಳಿಸಿದ್ದೀನ? ಅಯ್ಯೋ ಯಡಿಯೂರಪ್ಪನ ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಸೈನ್ ಇಲ್ಲ, ಸೈನ್ ಇಲ್ಲದೆ ಮಾಡ್ಕೊಂಡಿರೋದು ನೀವು. ಈಗ ಸಾಕಮ್ಮಂದು ಸೈನ್ ಹಾಕಿಲ್ವಾ? ಬರುತ್ತೀರಿ ಅದನ್ನೂ ಈಗ ಬಿಡ್ತೀನ ನಾನು? ಯಾಕೆ ಮಾರಾಟ ಮಾಡಿದ್ರಿ ಇವತ್ತು? ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ ಚುನಾವಣೆಯಲ್ಲಿ, ಅದಕ್ಕೆ ಮಾರ್ಬಿಟ್ಟು ಮಾರ್ಬಿಟ್ರಂತೆ ಸೈಟ್ನ ಮನೆ.
ಬಟ್ ಈಗ ಸಿ ಎಂ ಹೇಳಿದಾರೆ ನಾನು ತರ್ಸ್ಕೊತಾ ಇದ್ದೀನಿ ಆ ಫೈಲ್ನ ನೋಡೋಕ್ಕೆ ಅಂತ.
ಯಾವುದನ್ನ,
ಈ ಫೈಲ್ ಇಲ್ಲ ಸರ್,
ಈ ನಿನ್ನೆ ನಿನ್ನೆ ನಿನ್ನೆ.
ಯಾವ ಫೈಲ್ನ?
ನಿನ್ನೆ ಅವ್ರು ಬಿಟ್ಟಲ್ಲ ಸರ್.
ನಾನು ಫೈ ಇದನ್ನ
ಇದನ್ನು ನಾನೇ ಬೇಕಾದ್ರೆ ಕೊಡ್ತೀನಿ, ಏನೇನು ಬೇಕು ಹೇಳ್ತಾರೆ ಇದೆಲ್ಲ ಕೊಡ್ತೀನಿ, ಅವರು ತರಿಸ್ಕೊಳ್ಳಿ.
ನಾನು ಫೈ ನಾನು ಫೈಲನ್ನು ನೋಡಿಲ್ಲ, ನೋಡ್ಬಿಟ್ಟು ಇದನ್ನ ಇದು ಫೈಲನ್ನ ನೋಡ್ಬಿಟ್ಟು ವಿಚಾರದ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೇನೆ.
ಯಾವುದನ್ನು? ಅಯ್ಯೋ ತರಿಸ್ಕೊಳ್ಳಿ. ಪಾಪ ಇವೆಲ್ಲ ನೋಡದೆ ಇವೆಂಥದ್ದು ಟಿಪ್ಪಣಿ ಕೊಟ್ಬಿಟ್ಟು ಭಾಷಣ ಮಾಡಿಸಿದ್ರ ನೆನ್ನೆ ನಿಮ್ಮ ಸ್ನೇಹಿತರುಗಳ ಮುಂದೆ, ಅದು ನಾಲ್ಕು ಜನ ಮಂತ್ರಿಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.